ನಮಸ್ಕಾರ ಕರ್ನಾಟಕದ ಬಂಧುಗಳೇ, ಬಹಳ ದುಃಖದಿಂದ, ಬೇಸರದಿಂದ, ಒಂಥರ ಜಿಗುಪ್ಸೆಯಿಂದ, ಹೇಸಿಗೆಯಿಂದ ಈ ವಿಡಿಯೋ ಮಾಡಬೇಕಾಗಿದೆ. RCBಯ ದುರಂತ ಎನ್ನಬೇಕು, ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಪಕ್ಷದ ದುರಂತ ಎನ್ನಬೇಕು, ಅಥವಾ ಇದಕ್ಕೆ ಏನಂತ ಕರಿಬೇಕೋ ಗೊತ್ತಾಗ್ತಾ ಇಲ್ಲ. ನೋಡಿ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK ಶಿವಕುಮಾರ್ ಮತ್ತು ನಮ್ಮ ಪೊಲೀಸ್ ಇಲಾಖೆಯ ಮಂತ್ರಿ ಪರಮೇಶ್ವರ್ ಅವರು, ಗೃಹ ಮಂತ್ರಿ, ಇವರು ಮೂರೂ ಜನ ಒಂಥರ ಗುಳ್ಳೆ ನರಿಗಳ ಹಾಗೆ ಎಷ್ಟು ಚೆನ್ನಾಗಿ ತಾವು ಮಾಡಿರುವ ಒಂದು ಅಪರಾಧವನ್ನ ಪೊಲೀಸರ ಮೇಲೆ ಎತ್ತಾಕಿ ಇವರು ಎಷ್ಟು ಚೆಂದಾಗಿದ್ದಾರೆ. ಇವತ್ತು ಅತ್ಯಂತ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ. RCBಯನ್ನ ಸನ್ಮಾನಕ್ಕೆ ಕರೆದು ಅವರಿಗೆ ಅವಮಾನಗೊಳಿಸಲಾಗಿದೆ. ಅಲ್ಲ, ಅವರು ಏನು ತಪ್ಪು ಮಾಡಿದ್ದಾರೆ, ಅವರಿಗೆ ಶಿಕ್ಷೆ ಆಗಲಿ, ಆದರೆ ಅವರನ್ನು ಕರೆದು ಸನ್ಮಾನ ಮಾಡಲಿಕ್ಕೆ. ಇವತ್ತು ಈ ಏನು RCB ಅಂತ ಹೇಳುವ ಒಂದು ಕ್ರಿಕೆಟ್ ಸಂಸ್ಥೆ ಇದೆ, ಅಥವಾ ಕರ್ನಾಟಕದ ಹೆಮ್ಮೆ ಅಂತ ಹೇಳ್ಕೊಂಡು ಬಂದ್ರಲ್ಲ, ಏನಿದೆ ಒಂದು, ಅದೊಂದು ಫ್ರಾಂಚೈಸ್ ಅಷ್ಟೇ, ಅದೇನು ಕರ್ನಾಟಕದ ತಂಡವೇನಲ್ಲ. ಹಾಗೆ ನೋಡಿದ್ರೆ ಅಷ್ಟೊಂದು ಮೈಮರೆತು ಇವತ್ತು ಪಂದ್ಯ ರಾತ್ರಿ ಮುಗೀತದೆ, ನಾಳೆಯೇ ಕರೆದು ಅವರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳೋ ಧಾವಂತ ಏನಿರಲಿಲ್ಲ. ಇದಕ್ಕೆ ಹೊಣೆ ಯಾರು? ಇದಕ್ಕೆ ಹೊಣೆ ಯಾರು? ಸಿದ್ದರಾಮಯ್ಯನವರು ಹೊಣೆ ಅಲ್ವಾ? ನಿಮ್ಮ ನಡವಳಿಕೆ ಕಳೆದ ನೀವು ಅಧಿಕಾರಕ್ಕೆ ಬಂದಲ್ಲಿದೆ ಹೇಗಿದೆ? ಒಂದು ಸರ್ವಾಧಿಕಾರಿ ರೀತಿ, ಒಂದು ಧಾರ್ಷ್ಟ್ಯದ ರೀತಿ, ಒಂದು ತರ ಒಬ್ಬ ರೌಡಿ ತರ ನೀವು ವರ್ತಿಸ್ತಾ ಇಲ್ವಾ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯನವರೇ? ಅದ್ಯಾವುದೋ ಒಂದು ನಿಮ್ಮದೇ ಒಂದು ಸಮಾವೇಶಕ್ಕೆ ಪೊಲೀಸರ ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಆನ್ ಸ್ಟೇಜ್ ಒಬ್ಬ ಪೊಲೀಸ್ ಅಧಿಕಾರಿಯನ್ನು ಕರೆದು ಅವರ ಕಪಾಳಕ್ಕೆ ಹೊಡೆಕೆ ನೋಡಿದ್ರಲ್ಲ ನೀವು. ಪೊಲೀಸರ ಆತ್ಮಸ್ಥೈರ್ಯ ಏನಾಗಬೇಕು? ಏನಾಗಿತ್ತು ಆವಾಗ? ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತ ಯಾವುದಾದ್ರು ಪ್ರಶ್ನೆಗಳು, "ಹೇ, ಸುಮ್ಮನೆ ಕೂತ್ಕೊಳ್ಳಯ್ಯ, ಏ, ಬಾಯಿ ಮುಚ್ಚಯ್ಯ, ಏ, ನೀನ್ ಕೇಳಿದಕ್ಕೆಲ್ಲ ಉತ್ತರ ಕೊಡಬೇಕು ಅಂತ ಇಲ್ಲಯ್ಯ, ನೀವೇನು ಈದಿ ಅಮೀನ ಸರ್ವಾಧಿಕಾರಿಯ ನೀವು?" ನಮಗೀಗ ಜನಸಾಮಾನ್ಯರ ಧ್ವನಿ ಇದು. ನೀವು ಬೇಕಾದ್ರೆ ನಮ್ಮ ಮೇಲೆಯೂ FIR ಹಾಕ್ಬೋದು. ಎಷ್ಟು ಬಾಯಿ ಮುಚ್ಚಿಸಲಿಕ್ಕೆ ಎಷ್ಟು ಕಾರ್ಯಕರ್ತರ ಮೇಲೆ, ವಿರೋಧ ಪಕ್ಷದ ಕಾರ್ಯಕರ್ತರ ಮೇಲೆ ನೀವು FIR ಹಾಕಿಲ್ಲ? ದಕ್ಷಿಣ ಕನ್ನಡದಲ್ಲಿ ನಿಮ್ಮ ಫೇಲ್ಯೂರಿಗಾಗಿ, ನಿಮ್ಮ ಸರ್ಕಾರದ ಫೇಲ್ಯೂರ್ ಆಗಿ ನಿರಂತರ ಕೊಲೆಗಳಾದಾಗ ನೀವು ಗಡಿಪಾರಿಗೆ ಆಜ್ಞೆ ಮಾಡ್ತಾ ಇದ್ರಲ್ಲ ಹಿಂದೂ ಕಾರ್ಯಕರ್ತರನ್ನ, ಹಿಂದೂ ಮುಖಂಡರನ್ನ, ನಿಮ್ಮನ್ನ ಯಾವ ತರ, ನಿಮಗೆ ಕೇಸ್ಗಳಿಲ್ವಾ? ಎಷ್ಟು ಕೇಸ್ಗಳಿದೆ ನಿಮ್ಮ ಮೇಲೆ? DK ಶಿವಕುಮಾರ್ ಮೇಲೆ ಎಷ್ಟು ಕೇಸ್ ಇದೆ? ಪರಮೇಶ್ವರ್ ಅಂತ ಹೇಳುವವರು ಒಬ್ಬ ಗೃಹ ಮಂತ್ರಿ ಆಗೋದಕ್ಕೆ ಲಾಯಕ್ಕಿದ್ದ ವ್ಯಕ್ತಿಯ? ಎಷ್ಟು ಘಟನೆಗಳು ಅವರ ಅವಧಿಯಲ್ಲಿ ಆಗಿ ಹೋಯ್ತು? ಇವತ್ತು ರಾಜೀನಾಮೆ ಕೊಡಬೇಕಾದವರು ನೀವಲ್ವಾ? ನೀವ್ಯಾಕೆ ಇನ್ನೊಬ್ಬರಿಗೆ ಹಾಕಿ, ಎಲ್ಲರ ಮೇಲೆ ಕೇಸ್ ಹಾಕಿ, ಓ, ರಾತ್ರಿ ಅವರನ್ನ ಮನೆಗೆ ದಾಳಿ ಮಾಡಿ ಬಂಧಿಸಿದೀವಿ? ಸರ್ಕಾರದ ಹೊಣೆ. ನೀವು ವಿಧಾನಸೌಧದಲ್ಲಿ ನೀವು ಸನ್ಮಾನ ಮಾಡಿದ್ರಲ್ಲ, ಎಂತ ಹೇಸಿಗೆ ತರ ಇತ್ತು. ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಯಾವುದೋ ಯುವಕ ಸಂಘ ಮಾಡುವಷ್ಟು ಒಂದು ಯೋಗ್ಯತೆಯನ್ನು ನೀವು ಮಾಡಿಲ್ಲ.
ನಿಮ್ಮ ವಿಧಾನಸೌಧ ಎದುರುಗಡೆ ಒಬ್ಬ ಯಾವನೋ ಒಬ್ಬ ಹುಚ್ಚ ಲೈಟ್ ಕಂಬ ಏರಿ ಕುಳಿತಿದ್ದ, ವಿಡಿಯೋದಲ್ಲಿ ನೋಡಿಲ್ವಾ ನೀವು? ಅದೊಂದು ವ್ಯವಸ್ಥೆಯ? ಸಿದ್ದರಾಮಯ್ಯನವರೇ, ನಿಮ್ಮ ಮೊಮ್ಮಗನಿಗೆ ಕೊಯ್ಲಿಯಿಂದ ಸೈನ್ ಬೇಕಾ? ಆ ಜಮೀರ್ ಅಂತ ಹೇಳುವ ಒಬ್ಬ ಮಂತ್ರಿ ಇದ್ದಾರಲ್ಲ, ಅವನ ಮಗನನ್ನು ಕರ್ಕೊಂಡ್ ಬೇಕಾ ಸ್ಟೇಜಿಗೆ? ಕಾರ್ಯದರ್ಶಿಗಳ ಸಂಸಾರ ಇಡೀ ಸ್ಟೇಜಿಗೆ ಬರಬೇಕಾ? ಡಿ.ಕೆ. ಶಿವಕುಮಾರ್ ಒಬ್ಬರ ತಲೆಗೆ ಹೊಡೆದು ದೂಡ್ತಾ ಇದ್ರಲ್ಲ, ಎಂತ ಅಸಹ್ಯ! ಅದೊಂದು ಕಾರ್ಯಕ್ರಮವಾ? ಅದೊಂದು ಶಿಸ್ತುಬದ್ಧ ಕಾರ್ಯಕ್ರಮವಾ? ಕರ್ನಾಟಕ ಸರ್ಕಾರಕ್ಕೆ ಅವಮಾನ ಆಗಿಲ್ವಾ? ಇಡೀ ಪ್ರಪಂಚ ನಿಮ್ಮ ಕಾರ್ಯಕ್ರಮವನ್ನು ನೋಡಿಲ್ವಾ? ನಿಮಗೆ ಯೋಗ್ಯತೆ ಇದೆಯಾ ನಿಮಗೆ? ನೋಡ್ರಿ, ಮೊದಲು ಮೂರು ಜನ ರಾಜೀನಾಮೆ ಕೊಡಿ. ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ರಿ. ನೈತಿಕ ಈ ಪ್ರಿಯಾಂಕ ಖರ್ಗೆ, ಆ ಸಂತೋಷ್ ಲಾಡ್ ಪೆಕ್ಕೆ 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 ಅಂತ ಹೇಳ್ತಾ ಇದ್ರಲ್ಲ, 26 ಜನರನ್ನ ಉಗ್ರಗಾಮಿಗಳು ಗುಂಡು ಹೊಡೆದು ಕೊಂದಾಗ ಎಲ್ಲಿ ಹೋಗಿದ್ದೀರಿ ನೀವೀಗೆಲ್ಲ? ಸಂತೋಷ್ ಲಾಡ್ ಎಲ್ಲಿ ಅವಿತು ಬಿಟ್ಟಿದ್ದೀರಿ ನೀವು? ಮಾತಾಡ್ರಿ ಈಗ, ಮಾತಾಡಿ. ನಿಮ್ಮ ಸರ್ಕಾರದ ಅವ್ಯವಸ್ಥೆ ಅಲ್ವಾ? ಒಂದು ಸರ್ಕಾರದ ಜವಾಬ್ದಾರಿ ವಿಫಲವಾದಾಗ ಅದು ಪೊಲೀಸ್ ಆಗಲಿ ಅಥವಾ ನಿಮ್ಮ ಕೈಕೆಳಗಿನ ಯಾವುದೇ ಆಗಲಿ, ನೀವು ಹೊಣೆ ಹೊರಬೇಕು. ಮುಖ್ಯಮಂತ್ರಿಗಳು ಹೊಣೆ ಹೊರಬೇಕು, ಉಪಮುಖ್ಯಮಂತ್ರಿ ಹೊಣೆ ಹೊರಬೇಕು, ಗೃಹ ಸಚಿವರು ಹೊಣೆ ಹೊರಬೇಕು. 11 ಜನರ ಜೀವ ನೀವೆಲ್ಲ ಹೇಳಿದ್ದು, 26 ಜನರ ಜೀವವನ್ನು ಕೊಡ್ಲಿಕ್ಕೆ ಆಗ್ತದ ಅಂತ ನೀವೇ ಅಲ್ರಿ ಸಿದ್ದರಾಮಯ್ಯನ ಕೇಳಿದ್ದು ನೀವು? 26 ಜನರ ಜೀವವನ್ನು ಕೊಡ್ಲಿಕ್ಕೆ ಆಗ್ತದೆ. ಈಗ 11 ಜನರ ಜೀವವನ್ನು ನಿಮಗೆ ಕೊಡ್ಲಿಕ್ಕೆ ಆಗುತ್ತಾ? ನಮಗೆ ವಿಧಾನಸೌಧದಲ್ಲಿ ಮಾತ್ರ ನಮ್ಮ ಕರ್ತವ್ಯ, ನಮಗೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಮ್ಮ ಕರ್ತವ್ಯ ಇಲ್ಲ ಅಂತ ಹೇಳಿದ್ರಲ್ಲ, ಇಡೀ ಸರ್ಕಾರ, ಇಡೀ ರಾಜ್ಯ ನಿಮ್ಮದ ಹೊಣೆಗಾರಿಕೆ, ಇಡೀ ರಾಜ್ಯ ನಿಮ್ಮ ಹೊಣೆಗಾರಿಕೆ. ಮುಸಲ್ಮಾನರ ಓಲೈಕೆ ಮಾಡ್ತಾ ಕೇವಲ ಓಟಿಗಾಗಿ ಅಧಿಕಾರ ಹಿಡಿದ್ರೆ ಸಾಲದಾ? ಸಾಕಷ್ಟು ಕಾನೂನು ವ್ಯವಸ್ಥೆ ಈ ರಾಜ್ಯದಲ್ಲಿ ಇದೆಯಾ? ನಿಮಗೆ ಮಾನ ಮರ್ಯಾದೆ ಇದ್ರೆ, ನಿಮಗೆ ನಿಜವಾಗಿಯೂ ನಿಮಗೆ ಒಂದು ಮಾನವೀಯತೆ ಇದ್ರೆ ತಕ್ಷಣ ರಾಜೀನಾಮೆ ಕೊಡಿ. ಈ ಜವಾಬ್ದಾರಿಯನ್ನು ಹೊತ್ತುಕೊಳ್ಳಿ. ನಿಮ್ಮ COD ಗಿಒಡಿ ಅದೆಲ್ಲ ನಿಮಗೆ, ನೀವು ಈಗ ಮೂಡಾದಲ್ಲಿ ನೀವು ಕಬಳಿಸಿದನ್ನ ನೀವು ಹೇಗೆ ಬಿಟ್ರಿ? ನಿಮ್ಮ ತಲೆಗೆ ಬಂದಾಗ ತಾನೇ ನೀವು ಬಿಟ್ಟಿದ್ದು ಸಿದ್ದರಾಮಯ್ಯನವರು. ಡಿ.ಕೆ. ಶಿವಕುಮಾರ್, ನೀವು ನಿಮ್ಮ ಮೇಲೆ ಎಷ್ಟು ಕೇಸ್ ಇಲ್ಲ? ನಿಮ್ಮ ಮೇಲೆ ರೌಡಿ ಶೀಟ್ ಯಾಕೆ ತೆಗಿಬಾರ್ದು? ನಿಮ್ಮನ್ನ ಯಾಕೆ ಗಡೀಪಾರು ಮಾಡಬಾರ್ದು? ನೀವು ಹೇಳಿದ್ರಲ್ಲ ತುಂಬಾ ಕೇಸ್ಗಳಿದೆ, ಅದಕ್ಕೆಲ್ಲ ಗಡೀಪಾರು ಮಾಡಿದೀವಿ ಅಂತ. ನಿಮ್ಮ ಮೇಲೆ ಎಷ್ಟು ಕೇಸ್ಗಳಿಲ್ಲ? ಪರಮೇಶ್ವರ್, ನೀವು ನಿಮ್ಮ ಕೋಣೆಯಲ್ಲೇ ಕೂತ್ಕೊಂಡು ಯೋಚನೆ ಮಾಡಿ. ನಿಮಗೆ ಆ ಇಲಾಖೆಯನ್ನು ನಡೆಸುವ ಸಾಮರ್ಥ್ಯ ಇದೆಯಾ ನಿಮಗೆ? ಯೋಗ್ಯತೆ ಇದೆಯಾ ನಿಮಗೆ? ಯೋಗ್ಯತೆ ಇಲ್ಲ ಅಲ್ಲ, ನೀವು ರಾಜೀನಾಮೆ ಕೊಡ್ರಿ. ಇದು ಜನಸಾಮಾನ್ಯನ ಧ್ವನಿ. ದಯಮಾಡಿ ಈ ವಿಡಿಯೋವನ್ನ ಶೇರ್ ಮಾಡಿ ಅಂತ ನನ್ನ ಗೆಳೆಯರನ್ನ ಕೇಳ್ಕೊಳ್ತೇನೆ, ಕರ್ನಾಟಕದ ಬಂಧುಗಳನ್ನ ಕೇಳ್ಕೊಳ್ತೇನೆ. ಯಾಕಂದ್ರೆ ಅವ್ರು ರಾಜೀನಾಮೆ ಕೊಡ್ಬೇಕ್ರಿ. ವಿರೋಧ ಪಕ್ಷ ನೀವು ಪತ್ರಿಕಾಗೋಷ್ಠಿ ಮಾಡಿಬಿಟ್ಟು ಹೇಳ್ಬಿಟ್ರೆ ಸಾಕಾ? ಬೀದಿಗೆಳೀರ್ರಿ. ವಿರೋಧ ಪಕ್ಷ ಬಿಜೆಪಿ, ನೀವೇನ್ ಮಾಡ್ತಾ ಇದ್ದೀರಾ? ಕತ್ತೆ ಕಾಯ್ತಿದ್ದೀರಾ ಈಗ? ಬೀದಿಗೆಳೀರಿ, ಪ್ರತಿಭಟನೆ ಮಾಡಿ. ಈ ಸರ್ಕಾರದ ಅರಾಜಕತೆಯನ್ನ ನೀವು ಬೀದಿಗೆ ತನ್ನಿ.
ಇದು ನಿಮ್ಮ ಕೆಲಸ ವಿರೋಧ ಪಕ್ಷವಾಗಿ, ಅದನ್ನು ಮೊದಲು ಮಾಡ್ರಿ. ಏನಿದು ಅರಾಜಕತೆ ಕರ್ನಾಟಕ ರಾಜ್ಯದಲ್ಲಿ? ನಿಮಗೆ ಈ ಧಾವಂತರ ಯಾಕೆ ಬೇಕಾಗಿತ್ರಿ? RCBಗೆ ತಕ್ಷಣ ರಾತೋರಾತ್ರಿ ಇಡೀ ಬೆಂಗಳೂರು ಹೇಗಿತ್ತು ಆ ಗೆದ್ದ ದಿನ 12:30, 1 ಗಂಟೆ, 2 ಗಂಟೆಗೆ ಹೇಗಿತ್ತು ರೀ ಬೆಂಗಳೂರು? ಅಮಲಿನಲ್ಲಿತ್ತು. ವಿಜಯೋತ್ಸವನ ಆಚರಿಸ್ತಾ ಬೀದಿಯಲ್ಲಿದ್ರು ಯುವಕರೆಲ್ಲ. ಆ ಹೊತ್ತಿನಲ್ಲಿ ಪೊಲೀಸರಿಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ? ಏನ್ ಮಾಡ್ಲಿಕ್ಕೆ ಸಾಧ್ಯ ರೀ? ನೀವು ಅಂತ ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿದಿರಲ್ಲ, ನೀವು ನೈತಿಕ ಹೊಣೆ ಯಾಕೆ ಹೊರಲಿಲ್ಲ? ಅಲ್ಲಿ ಮೆಂಟಲ್ ಆದಾಗ ಆಡ್ತೀರಿ ನೀವು. ಇವತ್ತು ಪತ್ರಿಕಾಗೋಷ್ಠಿಗೆ ಅಂತಾರೆ, ಯಾರೇ ಬರೀ ಮೇಲೆ ಏರಿ ಹೋಗ್ತೀರಿ. ಇದು ಪ್ರಜಾಪ್ರಭುತ್ವ ಅಲ್ಲ, ನಾವು ಪ್ರಶ್ನೆ ಮಾಡಬಾರ್ದಾ? ಪ್ರಶ್ನೆ ಮಾಡದ ಹೋದ ಮೇಲೆ FIR ಹಾಕ್ತೀರಿ, ನಾಚಿಕೆ ಆಗಲ್ವಾ? ಮುಖ್ಯಮಂತ್ರಿಗಳೇ, ನಿಮ್ಮನ್ನು ಮುಖ್ಯಮಂತ್ರಿಗಳಿಂದ ಏನು ಅಂದ್ಕೊಳ್ಳಿಕ್ಕೆ ನಮಗೆ ನಾಚಿಕೆ ಆಗೋದಿಲ್ವಾ? ನಾನು ಒಬ್ಬ ಜನಸಾಮಾನ್ಯ, ನಾನು ಒಬ್ಬ ಮತದಾರ, ನಾನು ಒಬ್ಬ ಪ್ರಜ್ಞಾವಂತನಾಗಿ ಯೋಚಿಸುವ ವ್ಯಕ್ತಿ, ನಾನೊಬ್ಬ ಕಲಾವಿದ. ನನಗೆ ಅನಿಸಿದೇನೆಂದ್ರೆ ಮೊದಲ ಜವಾಬ್ದಾರಿ ಸರ್ಕಾರದ್ದು, ಮೊದಲ ಜವಾಬ್ದಾರಿ ಸರ್ಕಾರದ್ದು. ಈ ವಿಫಲತೆಯನ್ನು ಒಪ್ಪಿಕೊಂಡು ತಕ್ಷಣ ರಾಜೀನಾಮೆ ಕೊಡಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ತಕ್ಷಣ ರಾಜೀನಾಮೆ ಕೊಡಿ, DK ಶಿವಕುಮಾರ್ ರಾಜೀನಾಮೆ ಕೊಡಿ, ಪರಮೇಶ್ವರ್ ಮೊದಲೇ ರಾಜೀನಾಮೆ ಕೊಡಬೇಕಾಗಿತ್ತು. ಇಂಥ ಒಬ್ಬ ದುರ್ಬಲ ಗೃಹ ಮಂತ್ರಿಯನ್ನ ಇಡೀ ರಾಜ್ಯ ಕಂಡಿಲ್ಲ ಇದುವರೆಗೆ. ಅಲ್ರಿ, ಅಲ್ಲಿ ಹೆಣ ಬಿದ್ದಿದೆ. ಎಲ್ಲಿ ನೀವು ವಿಧಾನಸೌಧದಲ್ಲಿ ಅವರಿಗೆ ಟೋಪಿ ಹಾಕ್ತಾ, ಹೂಮಾಲೆ ಹಾಕ್ತಾ, RCB ಅವರಿಗೆ ಹಾಕಿದಾಗ ಅಲ್ಲಿ ನ್ಯೂಸ್ ಬರ್ತಾ ಇತ್ತು, ನಾವೆಲ್ಲ ಟಿವಿಯಲ್ಲಿ ನೋಡಿದ್ದು, 3 ಹೆಣ ಬಿದ್ದಿದೆ, 4 ಹೆಣ, 4 ಜನ ಮೃತಪಟ್ಟಿದ್ದಾರೆ ಅಂತ ಬರ್ತಾ ಇದ್ರು. ಮತ್ತೆ ಹೋಗಿ ಅಲ್ಲಿ ಗ್ರೌಂಡಿಗೆ ಹೋಗಿದಿರಲ್ಲ, ಕಪ್ಪಿಗೆ ಮುತ್ತಿಕೊಂಡು ನೀವು ದೊಡ್ಡ ನೀವೇ ಆಡಿ ಗೆದ್ದ ಹಾಗೆ DK ಶಿವಕುಮಾರ್ ಕಪ್ಪನ್ನು ಎತ್ಕೊಂಡು ಡ್ಯಾನ್ಸ್ ಮಾಡಿದ್ರಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಅವರಿಗೆ ಯಾರಿಗೆ RCB ಕಲಾ ಇದು ಆಟ ಇದು ಕ್ರೀಡಾಪಟುಗಳಿಗೆ ಗೊತ್ತೇ ಇಲ್ಲ, RCBಯ ಕ್ರಿಕೆಟರ್ಸಿಗೆ ಗೊತ್ತೇ ಇಲ್ಲ. ಅವರನ್ನ ಕರ್ಕೊಂಡೋಗಿ ಆ ಸತ್ತ ಸೂತಕದಲ್ಲಿ ಗ್ರೌಂಡ್ ಸುತ್ತ ಸುತ್ತಿಸಿದಿರಲ್ಲ, ನಿಮಗೆ ಮಾನ ಮರ್ಯಾದೆ ಇದೆಯಾ ರೀ? ನಿಮಗೆ ಮಾನ ಮರ್ಯಾದೆ ಇದೆಯಾ ನಿಮಗೆ? ನೀವು ಹೇಳಿದ್ರಲ್ಲ 26 ಜನ ಮರಳಿ ಕೊಡ್ಲಿಕ್ಕಾಗ್ತದ ಅಂತ ಮೋದಿಗೆ ಸವಾಲ್ ಹಾಕಿದ್ರಲ್ಲ, ನಿಮಗೆ 11 ಜನರನ್ನ ಕೊಡ್ಲಿಕ್ಕಾಗುತ್ತಾ? ಆಗುತ್ತಾ ರೀ ನಿಮಗೆ? ಥೂ, ನಿಮಗೆ ಕುಂಭಮೇಳದ ಬಗ್ಗೆ ಮಾತಾಡ್ತೀರಾ, ಅದು ಕೋಟ್ಯಾಂತರ ಇಡೀ ವಿಶ್ವವೇ ಗರಬಡಿದು ನೋಡಿದಂತ ಒಂದು ಕುಂಭಮೇಳ ಅದು. ಅದನ್ನ ನಿಭಾಯಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ, ಅಂಥದನ್ನ ನಿಭಾಯಿಸಿದ್ದಾರೆ. ಅಲ್ಲಿಯೂ ಘಟನೆಗಳಾಗಿದೆ. ಅಂಥದ್ದನ್ನ ಅಷ್ಟು ಕೋಟ್ಯಾಂತರ ಜನ ಸೇರಿದ್ದು. ನೀವೇನು ಜುಜುಬಿ, ನಿಮ್ಗೇನು ಧಾವಂತ ನಾಳೆನೇ ಮಾಡಬೇಕು, ನಾಳೆನೇ, ಅದರೆಲ್ಲ ಏನು ನಿಮ್ಗೆ ಎಷ್ಟು ಓಟ್ ಸಿಗ್ತದೆ ಅಂತ ಹೇಳಿ ನಿಮ್ಮ ಮಾನ ಮರ್ಯಾದೆ ಹೋಗಿಲ್ವಾ? ಈಗ ಯಾರಿಗೆ ಸನ್ಮಾನ, ಯಾರಿಗೆ ಅವಮಾನ? ಇದು ಇಡೀ ಕರ್ನಾಟಕ ರಾಜ್ಯದ ದುರಂತ, ಇದು ದುರಂತ, ಇದು ರಾಜ್ಯ ಸರ್ಕಾರದ ವಿಫಲತೆ, ಇಂಟೆಲಿಜೆನ್ಸ್ ಫೇಲ್ಯೂರ್.
ಅದರ ನೈತಿಕ ಹೊಣೆಯನ್ನು ಸರ್ಕಾರ ಹೊರಬೇಕು. ಮೊದಲ ಅಪರಾಧಿ ಸರ್ಕಾರ. ನಾನು ಹೇಳೋದಾದ್ರೆ, ಈಗ ನ್ಯಾಯಾಲಯಕ್ಕೆ ಅನೇಕ ನಮ್ಮ ಸ್ನೇಹಿತರು ಹೋಗಿದ್ದಾರೆ. ಸಿದ್ದರಾಮಯ್ಯನವರ ಮೇಲೆ ಎಫ್ಐಆರ್ ಆಗಬೇಕು, ಡಿ.ಕೆ. ಶಿವಕುಮಾರ್ ಮೇಲೆ ಎಫ್ಐಆರ್ ಆಗಬೇಕು, ಪರಮೇಶ್ವರನ ಮೇಲೆ ಎಫ್ಐಆರ್ ಆಗಬೇಕು. ನಿಮಗೆ ಸಿಕ್ಕ ಸಿಕ್ಕವರ ಮೇಲೆ ಎಫ್ಐಆರ್ ಮಾಡಿ ಅಭ್ಯಾಸ ಇದೆಯಲ್ಲ, ನೀವು ಸ್ವತಃ ಸುಮೋಟೋ ಎಫ್ಐಆರ್ ನಿಮ್ಮ ಮೇಲೆ ಆಗಬೇಕು. ರಾಜ್ಯಪಾಲರಿಗೆ ಒತ್ತಾಯ ಮಾಡ್ತೇನೆ, ಅವರ ಮೇಲೆ ಎಫ್ಐಆರ್ ಆಗಬೇಕು. ತಕ್ಷಣ ಅವರು ರಾಜೀನಾಮೆ ಕೊಡಬೇಕು. ಇದು ನಮ್ಮ ಕಳಕಳಿಯ ಒತ್ತಾಯ. ಇದು ನಮಗೆ ಬರೋ ಸಿಟ್ಟಿನ, ಸಾತ್ವಿಕ ಸಿಟ್ಟಿನ ಒತ್ತಾಯ ಇದು. ನನಗಂತೂ ನಾಚಿಕೆ ಆಗ್ತಾ ಇದೆ. ಥೂ, ಇದೊಂದು ಸರ್ಕಾರವಾಯಿತು, ಹೇಸಿಗೆ ಸರ್ಕಾರ. ನಮಸ್ಕಾರ.